Hello everyone, welcome back to my YouTube channel. So ಈಗ ನಾವು ನಮ್ಮ ಅತ್ತೆ ಮನೆಗೆ ಹೋಗ್ತಿದ್ದೀರಿ. ನಮ್ಮ ಅಕ್ಕ, ನಮ್ಮ ಮಾಮ, ನಮ್ಮ ಮಮ್ಮಿ, ಇಲ್ಲಿ ನಮ್ಮ ಅತ್ತೆ, ಈ ಕಡೆ ನಮ್ಮ ಮಾಮ. ಯಾಕೆ ಹೋಗ್ತಿದ್ದೀರಿ ಅಂದರೆ ಅವ್ರ ಮನೇಲಿ ನಾನ್ ವೆಜ್ ಊಟ ತಿನ್ನಕ್ಕೆ ಹೋಗ್ತಿದ್ದೀರಿ. ನಮ್ಮ ಹೊಸ ಅತ್ತೆ ದೇವಿಕಾ. ಊರ ಹೆಸ್ರು ನನಗೆ ಗೊತ್ತಿಲ್ಲ. ಏನು ಕೆಮ್ಮ? ಪ್ಲೀಸ್, ನನ್ಗೆ ಊರ ಹೆಸರು ಗೊತ್ತಿಲ್ಲ.
ಹೇಳ್ತಾರೆ ಅಂತ ಹೇಳಿ.
ಮಾಮ, ಹೇಳು ಮಾಮ. ನಮ್ಮ ದೇವಿಕಾ ಅತ್ತೆ ಊರ್.
ಕೆಮ್ಮಡ್ಗೆನಲ್ಲಿ.
ನನಗಂತೂ ಗೊತ್ತಿಲ್ಲ.
ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ಇನ್ನೇನು ಗೊತ್ತು ಫ್ರೆಂಡ್ಸ್? ತಿನ್ನೋದು ಗೊತ್ತು ಫ್ರೆಂಡ್ಸ್.
ಈ ತರನೇ ಹಂಗಿಸೋದಾಯ್ತು. ನೀನು ನನ್ನ ಯೂಟ್ಯೂಬ್ ಚಾನೆಲ್ ಓಪನ್ ಮಾಡ್ದಾಗಿಂದ ಇವ್ರು ಈ ತರನೇ ಅಂತಿದ್ದಾರೆ ಅಷ್ಟೇ.
ಲೈಕ್ ಕೊಟ್ಟಿರೋದು, ಶೇರ್ ಮಾಡಿರೋದು, ಬೆಲ್ ಬಟನ್.
ಏನ್ ಮಾಡಿದ್ಯಾ ಮಮ್ಮ?
ಏನ್ ಮಾಡಿದೆ ಮಾಮ?
ಏನ್ ಮಮ್ಮ?
ಹೇಳ್ತಾ ಇದ್ನಲ್ಲ ಮಾಮ.
ಏನ್ ಮತ್ತೆ?
ಶೇರ್ ಮಾಡಿದ್ದೀನಿ.
ಶೇರ್, ಆಮೇಲೆ?
ಸರ್ಪ್ರೈಸ್.
ಸರ್ಪ್ರೈಸ್. ಸಬ್ಸ್ಕ್ರೈಬ್ ಇಲ್ಲ, ಸರ್ಪ್ರೈಸ್.
ಅದನ್ನೇ ಮಾಡಿದ್ದೀನಿ.
ಓಕೆ. ಇವಾಗ ನಮ್ಮ ಮಾಮ ಆಡಾಡ್ತಾರೆ.
ರಾಮ ತಾಯೇ, ಬೇಡ.
ಹೇಳು.
ನಾನು ಆಮೇಲೆ ಜಾಸ್ತಿ ಫೇಮಸ್ ಆಗೋತೀನಿ, ಸುಮ್ಮನೆ.
ಪರವಾಗಿಲ್ಲ.
ಫೇಮಸ್ ಅಲ್ಲ, ಫೇಮಸ್ ಅಲ್ಲ.
ನನ್ಗೆ ಇಷ್ಟನೇ ಇಲ್ಲ.
ಅಲ್ಲಿ ನೋಡ್ದ?
ಫ್ರೆಂಡ್ಸ್, ಈ ಹುಡುಗಿ ನನಗೆ ಇಷ್ಟನೇ ಇಲ್ಲ ಫ್ರೆಂಡ್ಸ್. ತುಂಬಾ ಟಾರ್ಚರ್ ಕೊಡ್ತಾರೆ ನನಗೆ. ಇವರೆಲ್ಲ ತುಂಬಾ ನನಗೆ ಮಾನಸಿಕವಾಗಿ ಒತ್ತಡದಿಂದ ನನಗೆ ನೋಡ್ರಿ, ಕೂದಲೆಲ್ಲ ಹೆಂಗೆ ಹೆಂಗೆ ಹೋಗ್ತಾ ಇದೆ.
ಅದು ಗಾಳಿ, ಕಿಟಕಿ ಕ್ಲೋಸ್ ಮಾಡು.
ಆಡಾಡಪ್ಪ ಅಂದ್ರೆ ಏನೋ ಹೇಳ್ತಾರಲ್ಲಪ್ಪ.
ಯಾರಿವಳು, ಯಾರಿವಳು, ಸೂಜಿ ಮಲಿ ಹೋಗುವಳು, ಓ, ಆ, ಓ. ರಾಮ
ಏಯ್, ಮಾಮ ಹತ್ತಕ್ಕೊಂದು ಆಡಾಡ್ತಿದ್ರು, ಸೂಪರ್ ಆಡ್ತಿದ್ದೆ ಗೊತ್ತಾ ನೀವು?
ರಾಮನಲ್ಲಿ ಸೀತೆಯಲ್ಲಿ ಸೀತಾಫಲ ತಿನ್ನುವಳು, ಓ. ಅಲ್ಲಗಳು ನೋಡಿದ್ರೆ 36 ಕಾಣಿಸೋದೇ ಇಲ್ಲ, ಏನು ಮಾಡೋದು?
ಏನ್ ಸಾಂಗ್ ಇದು?
ಸಾಂಗು ಸಾಂಗು ಡಿಂಗು ಡಾಂಗು. ಹೊಟ್ಟೆ ತುಂಬ ತಿನ್ಕೊಂಡು ಹೊಟ್ಟೆ ಹಸಿತಾ ಇದೆ ಫ್ರೆಂಡ್ಸ್. ಇವ್ರಿನ್ನ ಊಟ ಹಾಕಿಲ್ಲ ಫ್ರೆಂಡ್ಸ್. ನಮ್ಮ ಅವನು ಟೀಗೆಲ್ಲೂ ನಿಲ್ಸೇ ಇಲ್ಲ ಫ್ರೆಂಡ್ಸ್ ಇವತ್ತು. ಅಯ್ಯಪ್ಪ ತುಂಬಾ ಸ್ಮಾರ್ಟ್ ಆಗಿ ರೆಡಿ ಆಗಿದ್ದಾರೆ. ಅಯ್ಯಪ್ಪ ಹಾಡು ಅವ್ರ ಹೆಂಡತಿ ಮೇಲೆ ಯಾವ ತರ ಬರುತ್ತಂದ್ರೆ, ಯಾರಿವಳು, ಯಾರಿವಳು, ಯಾರಿವಳು.
ಆಡಾಡ ಆಡಲ್ಲ, ರಾಜ್ಕುಮಾರ್ ಅವರ ಹಾಡು ಅಯ್ಯಪ್ಪಂದು.
ಹೊಟ್ಟೆ ತುಂಬ ತಿಂದ್ಮೇಲೆ ತುಂಬಾ ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ ಅಂತ ನನ್ನ ಹೆಂಡತಿಗೋಸ್ಕರ ಒಂದು ಕವನ ಬರೆಯೋಣ ಅಂತ ಇದ್ದೀನಿ ಫ್ರೆಂಡ್ಸ್.
ನಾವು ನಮ್ಮ ದೇವಿಕಾ ಅತ್ತೆ ಮನೆಗೆ ಹೋದ್ವಿ. ನಾನು ಇದೇ ಫಸ್ಟ್ ಟೈಮ್ ಅವ್ರ ಮನೆಗೆ ಹೋಗ್ತಿರೋದು.
ಅಲ್ಲ.
ಇದಕ್ಕೋಸ್ಕರ ನಾನು ರಮಣಿ ಎಷ್ಟು ಜಗಳ ಮಾಡಿರಿ. ಅನಿಲ್ ಹೊಸ ಫೋನೇ ತಂದ್ಕೊಟ್ಬಿಟ್ಟಿದ್ದ ಯೂಸ್. ನಿಜವಾಗ್ಲು.
ಅಡುಗೆ ಮಾಡ್ತಿದ್ದಾರೆ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಅಡುಗೆ ಮಾಡ್ತಾವ್ರೆ. ಯಾರು?
ಇವಳ ಹೆಸರು ಪುನರ್ವಿಕಾ ಅಂತ, ದೇವಿಕಾ ಅತ್ತೆ ಅವ್ರ ರಿಲೇಷನು. ಎಷ್ಟು ಮಾತಾಡ್ತಾಳೆ ಅವಳು, ಇನ್ನೂ ಸ್ಕೂಲ್ಗೆ ಹೋಗ್ತಿಲ್ಲ.
ಪೆನ್ನಾಗ ಬರೀತೀಯ, ಪೆನ್ಸಿಲಾಗ ಬರೀತೀಯ ನೀನು ಹೇಳು. ಪೆನ್ಸಲ್. ಏನು ಬರೀತೀಯ ಹೇಳು. ABC ಎಲ್ಲ ಬರೀತೀಯಾ?
ಮ್ಯಾಮ್ ಹೇಳ್ಕೊಟ್ರೆ
ಬರೀತಾಳೆ.
ನಾನೇ ಮೇಡಮ್, ಬನ್ನಿ.
ಇಲ್ಲ, ಆಯ್ ಮಾಡಿಲ್ಲಿ.
ಬಾಯ್ ಏನು?
ಇಲ್ಲ, ಆಯ್ ಮಾಡು.
ಬಾಯ್.
ಹೇಳು.
ಆಯ್ ಮಾಡು, ಆಯ್ ಮಾಡು.
ಬಾಯ್ ಬಾಯ್. ಆಯ್ ಅಂದ್ರೆ ಬಾಯ್ ಅಂತ.
ಲೈಕ್ ಮಾಡಿ ಅನ್ನು. ಲೈಕ್ ಮಾಡಿ.
ಶೇರ್ ಮಾಡಿ.
ಹೇಳು.
ಮತ್ತೆ ನಮ್ಮ ತಮ್ಮ ಹೆಸರು ಅಂತ.
ಇರೋ, ಲೈಕ್ ಮಾಡೋದು ಹೇಳ್ತಾಳೆ. ಲೈಕ್ ಮಾಡು, ಲೈಕ್ ಮಾಡಿ.
ಹೋಗಿದ್ದಾ?
ಹೇಳು ಪುನರ್ವಿ. ಏ, ಬರ್ತದೆ ಹೇಳಮ್ಮ, ಲೈಕ್ ಮಾಡು.
ನಮ್ಮ ಇಂಗ್ಲೀಷ್.
ನಾನು ಹೇಳ್ಕೊಡ್ತೀನಿ, ಹೇಳು ಲೈಕ್.
ನಮ್ಮ ಇಂಗ್ಲೀಷ್ ಬರ್ತೀನಿ.
ನಾನು ಕೂದಲು.
ನೀನು ಮಾಡಿಸ್ಕೊಂಡಿರೋದೇನು ಹೇರ್ ಕಟ್ಟಮ್ಮು?
ದೊಡ್ಡಮ್ಮ.
ಹೇಳು.
ಗೇಟ್ ಅಲ್ಲಿತ್ತಲ್ಲ ಹಳೇದು.
ಹುಡ್ಗ ಅಂದ್ರೆ ಹುಡ್ಗ.
ಇರು.
ಅಂದ್ರೆ ಹುಡುಗಿ.
ಯಾವ ಕಡೆ ಹುಡುಗಿ?
ಬಾತ್ರೂಮ್ ಇಲ್ಲ.
ಯಾವ ಕಡೆ ಐತಿ ಹುಡುಗಿ? ಅದು ಹುಡುಗಿನಾ? ಹುಡ್ಗ ಯಾವ ಕಡೆ ಮತ್ತೆ?
ಇದು ಹುಡುಗಿ. ಇದು ಹುಡುಗ, ಇದು ಹುಡುಗಿ.
ಯಾವ ಹೇರ್ ಕಟ್ ಅದು ನೀನು ಮಾಡ್ಸಿರೋದು? ಯಾವ ಹೇರ್ ಕಟ್ಟು?
ಅದೇ ಕ್ರಾಸ್ ದೊಡ್ಡದಾಗ.
ಏನ್ ಕಟ್ಟದು?
ಹಾಲು, ರೂಮು, ಕಿಚನ್ ಕ್ಲೀನ್ ಈ ಕಡೆ.
ಹೆಬ್ಬುಳಿ ಕಟ್.
ಹೆಬ್ಬುಳಿ ಕಟ್ಟಾ? ತೋರ್ಸು ನೀನು ಹೆಬ್ಬುಳಿ ಕಟ್ಟು ಸ್ವಲ್ಪ. ನೀನು ಹೆಬ್ಬುಳಿ ಕಟ್ಟು ತೋರ್ಸ್ಮಾ.
ಬಾಮ್ಮ, ನಾನು ಹಾಕ್ತೀನಿ. ಹೇಳ್ಕೊಂಬೇಡ, ಹೆಂಗೋ ಹಂಗೆ ನಾನು ಹಾಕ್ತೀನಿ.
ಇರು, ಅವಳೆ ಹೆಬ್ಬುಳಿ ಕಟ್ಟು ತೋರಿಸ್ತಾಳೆ.
ಇರು, ಎಳ್ದಾಕ್ಬಿಟ್ರು, ಸುಮ್ಮನೆ ಇರು.
ನೋಡಿ, ಇಲ್ಲೆಲ್ಲ ಕುತ್ಕೊಂಡಿದ್ದಾರೆ.
ಆಯಮ್ಮ, ಹೊಟ್ಟೆ ರೋಡಾಯ್ತಮ್ಮ.
ನಾವು ಈ ಕಡೆ.
ಮುದ್ದೆ ತಿಂದ್ಬಿಟ್ಟಿದ್ದೀನಮ್ಮ ಇವತ್ತು.
ನಮ್ಮ ಮಮ್ಮಿ ಇವತ್ತು ಮುದ್ದೆ ತಿಂದು ಬಿರಿಯಾನಿ ಹಾಕ್ಸ್ಕೊಂಡು, ಬಿರಿಯಾನಿ ಹಾಕ್ಸ್ಕೊಂಡಿಲ್ಲ, ಅನ್ನ, ಮಟನ್ ಸಾರು ಮತ್ತು ಅನ್ನ ರಸ.
ಇವಾಗ ಹೋಗಿ ಕುತ್ಕೊಂಡು.
ನಾನು ಕಬಾಬ್ ಮರ್ತೋಗ್ಬಿಟ್ಟೆ. ನಾನು ಬರೀ ಬಿರಿಯಾನಿ, ಕಬಾಬ್ ಅಷ್ಟೇ, ಮುಗೀತು.
ಸ್ವಲ್ಪ ಒಯ್ಲಟ್ಟೆ.
ನಮ್ಮ ಮಮ್ಮಿ ಸ್ಪ್ರೈಟ್ ಹಾಕೊಂಡು ಎಲ್ಲಡ್ಕೆ ಎಲ್ಲಡ್ಕೆ ತೋರ್ಸ್ಮ. ಏ.
ಹಂಗಿರ್ಬೇಕು ಮನೆಯೊಳಗ. ಹಾಂ, ಇದ್ದೀರಮ್ಮ ನೀವು.
ಕುತ್ಕೊಂಡದ್ದೆ ಬೈಯಕ್ಕ ಸ್ವಲ್ಪ ಮುಂದೆ.
ಆಸೆ ಆಸೆ.
ಚಿಯರ್ಸ್. ಟೀ ಕುಡಿತಾ ಇದ್ದಾರೆ. ನನಗೆ ಆ ಸ್ಮೆಲ್ ಕಂಡ್ರೇ ಆಗಲ್ಲ, ಸೊ ಬ್ಯಾಡ.
ಆಸೆ ಆಸೆ ನನಗೊಂದು.
ವೆಂಕಿ, ನಾಲ್ಕೆ ತೋರ್ಸೋಣ.
ನಾಲ್ಕೆ ಅಂತ ತೋರಿಸಿ.
ನಮ್ಮ ಮಾವಗೆ ನಮ್ಮ ಅಕ್ಕ ಮೇಲೆ ಲವ್ ಲವ್, ಅದಕ್ಕೆ ರೆಡ್.
Full love. ಇವಾಗ ಇಷ್ಟೊತ್ತು ಏನು ಗೊತ್ತಾ ನೋಡ್ತದೆ ಇದು ಕಾಲಲ್ಲಿ ಏನು?
ಬ್ಯುಸಿ ಯಾರ ಹತ್ರ ಮಾತಾಡ್ತವ್ರೆ?
ಅದೇ ಸೆಕೆಂಡ್ ಫಿಂಗರ್. ಸೆಕೆಂಡ್ ಟೋ ಉದ್ದ.
ಟೋ ತೋರಿಸ್ತೀನಿ ರೀ. ಈ ಟೋ ಉದ್ದ ಇದೆಯಲ್ಲ, ಈ ಸೆಕೆಂಡ್ ಟೋ ಉದ್ದ ಇರೋದಕ್ಕೆ ನಮ್ಮ ಮಾಮ ನಮ್ಮ ಅಕ್ಕನ ಮಾತು ಕೇಳ್ತಾರೆ ಅಂತ. ಏನು ಇದು ಸೆಕೆಂಡ್ ಟೋ ಉದ್ದ ಇದ್ರೆ ಹೆಂಡತಿ ಮಾತು ಗಂಡ ಕೇಳ್ತಾರೆ ಅಂತ.
ಕೊಡ್ತೀನಿ ಬ್ಲ್ಯಾಕ್ ಕಲರ್. ನಿಂದು ಅವಂದಲ್ಲ.
ಎರಡು ಈಕ್ವಲ್ ಆಗಿದೆ, ಇಬ್ರು ಬ್ಯಾಲೆನ್ಸ್ ಮಾಡ್ಕೊಂತಾರೆ ಅಂತ.
ಏ, ಚುಚ್ಚ.
ಇಬ್ರು ಓಕೆ ಓಕೆ ಅಂತ. ಮತ್ತೆ ಸೆಕೆಂಡ್ ಟೋ ಚಿಕ್ಕದಾಗಿದ್ರೆ ಗಂಡನ ಮಾತು ಹೆಂಡತಿ ಕೇಳಬೇಕು ಅಂತ.
ಯಾವ ಕೇಳ್ತಾನೆ.
Correct. ಸೊ ಈಗ ಎಲ್ಲಾರು ತಿಂದು ಕೈ ತೊಳ್ದು ಈಗ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಮನೆಯಿಂದ. ನೋಡಿ ಹೆಂಗವ್ರೆ, ಫುಲ್ ಟೆನ್ಷನ್ ಆಗಿ ಗರಂ ಆಗಿದ್ದಾರೆ ನಮ್ಮ ಅಮ್ಮ. ಸೊ ಇವಾಗ ಅವ್ರನ್ನ ಮಾತಾಡ್ಸೋದು ಬೇಡ, ಸ್ವಲ್ಪ ಲೇಟಾಗಿ ಮಾತಾಡ್ಸೋಣ. ಸೊ ಫೈನಲಿ ನಾವು ನಮ್ಮ ಮನೆಗೆ ಬಂದ್ರಿ. ನಮ್ಮ ಅತ್ತೆ ಮನೆಯಿಂದ. ಟೈಮ್ ಈಗ 4:30 ಆಗಿದೆ. ಎಷ್ಟೊತ್ತಿಗೆ ಹೋಗಿದ್ದು ನಾವು ಬೆಳಗ್ಗೆ? ಲೈಕ್ 10, ಹಾಂ, 11 ಓ ಕ್ಲಾಕ್ ಹೋಗಿದ್ದು. ಸೊ ಇವಾಗ ಬಂದಿದ್ದೀರಿ.
ಇವ್ರು ನಮ್ಮ ನೇಬರು. ಅವ್ರದ್ದು 1 ಇಯರ್ ಆ್ಯನಿವರ್ಸರಿ ಇತ್ತು, ಸೊ ಸೆಲೆಬ್ರೇಟ್ ಮಾಡಿದ್ರಿ.
ಫೋಟೋ ಇಡಿ.
ನಿಮ್ಮ ಮಮ್ಮಿ ನಾನು ಮಿಸ್ ಆತು ಅಂತ ಕಾಣುತ್ತೆ. ಸಾಕು.
ನಾವೆಲ್ಲರೂ ಡಿನ್ನರ್ಗೆ ಹೋದ್ರಿ.
ನಾವು ಇವತ್ತು ಡಿನ್ನರ್ ಆ್ಯನಿವರ್ಸರಿ ಇರೋದು, 1 ಇಯರ್ ಆ್ಯನಿವರ್ಸರಿ. ಇವ್ರ ಗಂಡ ಅಂತ ತೋರಿಸ್ತಿರೋ ಒಂದು ನಿಮಿಷ.
ಇವ್ರು ಅವ್ರ ಗಂಡ ಅಂತ. ಅವ್ರದ್ದು ಇವತ್ತು 1 ಇಯರ್ ಆ್ಯನಿವರ್ಸರಿ. ಸೊ ನಾವೆಲ್ಲರೂ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ನಾವಿಬ್ಬರು ಸ್ವಲ್ಪ ಫನ್ ಫನ್ ಮಾಡ್ತಾಯಿದ್ರಿ. ಎಲ್ಲರೂ ಕುತ್ಕೊಂಡು ತಿಂತಾರೆ ಅವಾಗ. ಯಾಕಂದರೆ ನನಗೆ ಅಲ್ಲಿ ಅವ್ರ ರಿಲೇಷನ್ ಹತ್ರ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ನಾನು ಜಾಸ್ತಿ ಮಾತಾಡೋದೇ ಈ ಅಕ್ಕ ಹತ್ರ. ಅದಕ್ಕೆ ನಾವಿಬ್ಬರು ಕುತ್ಕೊಂಡು ಫನ್ ಫನ್ ಥರ ಮಾತಾಡ್ಕೊಂಡು ತಿಂತಿದ್ರಿ.
ನನಗೆ ಮೊಸರನ್ನ ಅಂದರೆ ತುಂಬ ಇಷ್ಟ. ಸೊ ಲಾಸ್ಟಲ್ಲಿ ಸ್ವಲ್ಪ ಅಟ್ಲೀಸ್ಟ್ ಮೊಸರನ್ನ ತಿನ್ನಬೇಕು ಅಂತ ನಾನು ಮೊಸರನ್ನ ತಿಂದೆ. Husband and wife is sharing and caring, guys. So ಒಂದು ಜ್ಯೂಸನ್ನ ಇಬ್ಬರು ಶೇರ್ ಮಾಡ್ಕೊಂಡು ಕುಡಿತಾರೆ. So no evil eye, please. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Bye, take care.